ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ನಡೆಯಲಿದ್ದು, ಅಷ್ಟರೊಳಗೆ ರಾಷ್ಟ್ರದ ಎಲ್ಲಾ ದೇವಾಲಯಗಳನ್ನು ಸ್ವಚ್ಛಗೊಳಿಸಲು ಪ್ರಧಾನಿ ನರೇಂದ್ರ ಮೋದಿಯವರು ಕರೆ ನೀಡಿದ್ದು, ಅದರಂತೆ ತಾಲೂಕು ಮಟ್ಟದಲ್ಲಿ ದೇವಾಲಯಗಳ ಸ್ವಚ್ಛತೆ ಕಾರ್ಯ ಪ್ರಾರಂಭ ಮಾಡಿರುವುದಾಗಿ ಮಾಜಿ ಮಂತ್ರಿ ಹಾಗೂ ಬಿಜೆಪಿ ಮುಖಂಡ ಡಾ ಕೆ ಸುಧಾಕರ್ ತಿಳಿಸಿದರು. ಜನವರಿ.
ಜೋರಾದ ಚಪ್ಪಾಳೆ ಮೂಲಕ
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಎಲ್ಲ ಮುಖಂಡರಿಗೆ, ವಿಶೇಷವಾಗಿ ರಾಮಚಂದ್ರೇಗೌಡರಿಗೆ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಯನ್ನ ನಾನು ಸಲ್ಲಿಸ್ತೇನೆ. ಇವತ್ತು ನೀರು ಕೆರೆಯಲ್ಲಿ ಸಾಮಾನ್ಯ, ಆದರೆ ಮರಳು ಭೂಮಿಯಲ್ಲಿ ನೀರು ತೆಗೆಯೋದು ಬಹಳ ಕಷ್ಟ, ಹೌದಲ್ವಾ? ಅಂತ ಒಂದು ಪ್ರಯತ್ನಕ್ಕೆ ಇವತ್ತು ಬಹಳ ಗಂಭೀರವಾಗಿ ಆ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಿಜವಾಗಿಯೂ ಕೂಡ ನಾನು ರಾಮಚಂದ್ರೇಗೌಡರಿಗೆ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ಜೊತೆಯಲ್ಲಿ ನಿಂತಿರುವಂತಹ ಮತ್ತೊಬ್ಬ ನನ್ನ ಆತ್ಮೀಯರು ರಾಜಣ್ಣ ಪ್ರಧಾನಿಗಳು ಈ ಇಪ್ಪತ್ತೆರಡನೇ ತಾರೀಕು ಏನ್ ಮಾಡ್ಲಿಕ್ಕೆ ಇವತ್ತೆಲ್ಲ ನಿಗದಿ ಮಾಡಿದ್ದಾರೆ. ಅಂತ ಒಂದು ರಾಮರಾಜ್ಯದ ಕನಸನ್ನ sidlaghattaದಲ್ಲಿ ಸ್ಥಾಪನೆ ಮಾಡಬೇಕು ಅಂತ ನೀವೆಲ್ಲ ಕೂಡ ತೀರ್ಮಾನ ಮಾಡಿ ಇಲ್ಲಿ ನೀವು ಬಂದಿದ್ದೀರಿ. ನಿಮಗೂ ಕೂಡ ನಾನು ಸ್ವಾಗತ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಶ್ರೀರಾಮ ಅಂತಂದ್ರೆ ಒಂದು ಆದರ್ಶ ಪುರುಷ ಶ್ರೀರಾಮ. ಎಲ್ಲ ಯುಗಗಳಿಗೆ ಹೋಲಿಕೆ ಮಾಡಿದ್ರೆ ನಿಮ್ಗೆ ಗೊತ್ತಿದೆ, ವಿಷ್ಣುವಿನ ದಶಾವತಾರದಲ್ಲಿ ಶ್ರೀರಾಮನದು ಬಹಳ ವಿಶೇಷವಾಗಿರ್ತಕ್ಕಂಥ ಅವತಾರ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಹುಟ್ಟುತ್ತಾರೆ. ಅವರಿಗೆಲ್ಲ ಶಕ್ತಿಗಳು ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿ ಅಂತಾನೆ ಅವ್ರು ಬದುಕ್ತಾರೆ. ಆ ಒಂದು ಅಂತ ಒಂದು ಶ್ರೀರಾಮ ಪ್ರಭು ಇವತ್ತು ನಮಗೆಲ್ಲ ಕೂಡ ಆದರ್ಶ ಆಗಿದ್ದಾರೆ. ಐನೂರು ವರ್ಷಗಳ ಇತಿಹಾಸವನ್ನ ಈಗಾಗಲೇ ಹೇಳಿದ್ದಾರೆ. ನಮ್ಮ ಭಾರತೀಯರ ಹೋರಾಟ, ಅನೇಕರು ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರ ಬರಬೇಕು ಅಂತೇಳಿ ಆಸೆ ಪಟ್ಟಂತ ಸಂದರ್ಭದಲ್ಲಿ ಹೋರಾಟ ಮಾಡುವಾಗ ಬಲಿದಾನ ಕೂಡ ಆಗಿದ್ದಾರೆ. ಆದ್ರೆ ಈ ಐನೂರು ವರ್ಷಗಳಲ್ಲಿ ಹೋರಾಟ ಮಾಡಿದಂತ ಯಾರಿಗೂ ಕೂಡ ನಮ್ ಭಾಗ್ಯ ಸಿಕ್ಲಿಲ್ಲ. ಇವತ್ತು ನಾವೆಷ್ಟು ಪುಣ್ಯವಂತರು, ನಮ್ ಕಣ್ಣು ಮುಂದೆ ನಮ್ಮ ಕಾಲಘಟ್ಟದಲ್ಲಿ ಶ್ರೀರಾಮ ಮಂದಿರ ಇವತ್ತು ನೆರವೇರಿದೆ. ಶ್ರೀರಾಮನ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಇವತ್ತು ನಮ್ಮ ಕಾಲಘಟ್ಟದಲ್ಲಿ ಆಗ್ತಾ ಇದೆ ಅಂದ್ರೆ ನಮಗಿನ್ನ ಭಾಗ್ಯವಂತರು ಪುಣ್ಯವಂತರು ಯಾರಾದ್ರೂ ಇದ್ದಾರ? ಮುಂದಿನ ಭವಿಷ್ಯದ ನಮ್ಮ ಮುಂದಿನ ಕುಡಿಗೆ ನೋಡ್ತಾರೆ, ದೇವಸ್ಥಾನ ನೋಡ್ತಾರೆ, ಆದ್ರೆ ಪ್ರಾಣ ಪ್ರತಿಷ್ಠಾಪನೆ ನೋಡ್ತಾ ಇರುವಂತದ್ದು ನಾವೇ. ಹಾಗಾಗಿ ಇವತ್ತು ಶ್ರೀರಾಮ, ಅದರಲ್ಲಿ ಕೂಡ ಬಾಲ್ಯದಲ್ಲಿ ಇರ್ತಕ್ಕಂಥ ಶ್ರೀರಾಮ ಇವತ್ತು ನೀವು ಯಾವುದೇ ಫೋಟೋವನ್ನು ನೋಡಿ, ಯಾವುದೇ ದೇವಸ್ಥಾನದಲ್ಲಿ ನೋಡಿ, ಶ್ರೀರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಇಲ್ದಿರ ಶ್ರೀರಾಮನನ್ನ ನೀವು ಒಂಟಿಯಾಗಿ ನೋಡ್ಲಿಕ್ಕೆ ಬಾಲ್ಯದಲ್ಲಿ ನೋಡುವಂಥದ್ದು ಬಹಳ. ನಾನಂತೂ ನೋಡೇ ಇರ್ಲಿಲ್ಲ. ನೀವು ನೋಡಿದ್ರೆ ಏನಾದ್ರು? ಐದು ವರ್ಷದ ಬಾಲಕ, ಐದು ವರ್ಷ ಆರು ವರ್ಷ ಬಾಲಕ ಹೇಗಿರ್ತಾನೆ ಆ ವಿಗ್ರಹ ಮೂರ್ತಿ ಇವತ್ತು ಶ್ರೀರಾಮ ಇವತ್ತು ಜನ್ಮಭೂಮಿಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದರಲ್ಲಿ ನಮ್ಮ ಕರ್ನಾಟಕದವರೇ, ಮೈಸೂರಿನವರೇ ಅರುಣ್ ಅವರು ಇವತ್ತು ಈ ಕೆತ್ತನೆಯನ್ನ ಮಾಡಿ ಈ ವಿಗ್ರಹವನ್ನ, ಅವರ ವಿಗ್ರಹವನ್ನ ಇವತ್ತು ಆಯ್ಕೆ ಮಾಡುವಂಥದ್ದು ಕನ್ನಡಿಗರಾಗಿ ನಮಗೆಲ್ಲ ಕೂಡ ಇದು ನಿಜವಾಗಿಯೂ ಕೂಡ ನಮಗೆಲ್ಲ ದೊಡ್ಡ ನಮಗೆ ಸಂದಿರ್ತಕ್ಕಂಥ ಗೌರವ ಅಂತ ನಾವೆಲ್ಲ ಕೂಡ ತಿಳ್ಕೋಬೇಕಾಗ್ತದೆ. ಈಗಾಗಲೇ ನಮ್ಮ ಹಿಂದೂ ಧರ್ಮ ಇಡೀ ವಿಶ್ವದಲ್ಲಿ ಬಹಳ ಪವಿತ್ರವಾಗಿರ್ತಕ್ಕಂಥ ಧರ್ಮ. ಈ ಒಂದು ದೇಶದಲ್ಲಿ ಅನೇಕ ಧರ್ಮಗಳು ಹುಟ್ಟಿವೆ.
ಬೇರೆ ಎಲ್ಲ ದೇಶಗಳಲ್ಲೂ ಯಾವುದೋ ಒಂದು ಇಸ್ಲಾಂ ಹುಟ್ಟಬಹುದು, ಇಲ್ಲ ಒಂದು ಕ್ರಿಶ್ಚಿಯನ್ ಧರ್ಮ ಹುಟ್ಟಿದೆ. ಆದ್ರೆ ನಮ್ಮ ದೇಶದಲ್ಲಿ ಜೈನಿಸಂ, ಬುದ್ಧಿಸಂ, ಸಿಖ್ ಧರ್ಮ, ಇಸ್ಲಾಂ, ಜೊರಾಸ್ಟ್ರಿಯನ್, ಕ್ರೈಸ್ತ ಧರ್ಮ ಮೂಲಭೂತವಾಗಿ ನಮ್ಮ ಹಿಂದೂ ಧರ್ಮ. ಹೌದಾ? ಯಾವ್ದಾದ್ರು ನೋಡಿ ನೀವು, ಯಾವ್ದಾದ್ರು ದೇಶದಲ್ಲಿ ಎರಡು ಮೂರು ಧರ್ಮಗಳಿಗಿಂತ ಹೆಚ್ಚಾದಾದ್ರೂ ಇದ್ರೆ ಹೇಳಿದ್ದಾರೆ. ಇಷ್ಟೂ ಧರ್ಮಗಳಿಗೆ ಸಹಕಾರ ಕೊಡ್ತಾ ಸಹಬಾಳ್ವೆಯಿಂದ ನಾವಿವತ್ತು ಈ ದೇಶದಲ್ಲಿ ಇದ್ದೀವಿ ಅಂತಂದ್ರೆ ಮೂಲಭೂತವಾಗಿ ಹಿಂದೂ ಧರ್ಮದ ಆಚಾರ ವಿಚಾರ ಆಶಯ ತತ್ವ ಸಿದ್ಧಾಂತನೇ ಇದಕ್ಕೆ ಕಾರಣ ಅಂತ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ನಾವು ಯಾವ ಧರ್ಮವನ್ನು ಕೂಡ ಹೇಟ್ ಮಾಡಲ್ಲ, ತಿರಸ್ಕಾರ ಮಾಡಲ್ಲ, ಎಲ್ಲವನ್ನೂ ಕೂಡ ನಾವು ಆದರಿಸ್ತೀವಿ. ಎಲ್ಲರನ್ನೂ ಕೂಡ ಆದರಣೆಯಿಂದ ನಾವು ನೋಡುವಂಥದ್ದು ನಮ್ಮ ಧರ್ಮದ ಪ್ರತೀತಿಯಾಗಿದೆ. ಆದ್ರೆ ದುರದೃಷ್ಟ ಮುಳುಬಾಗಿಲಲ್ಲಿ ನೆನ್ನೆ ನೋಡಿದೆ ನಾನು, ಯಾರೋ ಕಿಡಿಗೇಡಿಗಳು ಫ್ಲೆಕ್ಸ್ಗಳು, ಶ್ರೀರಾಮ ಪ್ರಭುವಿನ ಫ್ಲೆಕ್ಸ್ಗಳನ್ನ ಹರಿದಿದ್ದಾರೆ. ಇದನ್ನ ನಾನು ಉಗ್ರವಾಗಿ ಖಂಡಿಸ್ತೇನೆ. ನೀವು ಕೂಡ ಶಿಡ್ಲಘಟ್ಟದಲ್ಲಿ ಸ್ವಲ್ಪ ವಿಶೇಷವಾದಂತಹ ಜಾಗ್ರತೆಯನ್ನ ನೀವೆಲ್ಲ ವಹಿಸ್ಬೇಕು. ಮತ್ತು ನಾನು ಕರೆಯನ್ನು ಕೊಡ್ತೇನೆ, ನಮ್ಮೆಲ್ಲ ಕಾರ್ಯಕರ್ತರು ಇಂಥ ಯಾವುದೇ ಕಾರಣಗಳು ಶಿಡ್ಲಘಟ್ಟದಲ್ಲಿ ಆಗಬಾರ್ದು, ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಈ ರಾಜ್ಯದಲ್ಲಿ ಆಗದಿರ ಇರುವಂತದ್ರಲ್ಲಿ ನಾವು ನೋಡ್ಕೋಬೇಕು. ನಾವೆಲ್ಲರನ್ನೂ ಆದರಣೆಯಿಂದ ಮಾಡ್ತೀವಿ, ನಾವೆಲ್ಲರನ್ನೂ ಪ್ರೀತಿ ಮಾಡ್ತೀವಿ ಅಂತಂದ್ರೆ ನಮ್ಮ ಭಾವನೆಗಳಿಗೂ ಕೂಡ ಧಕ್ಕೆ ಮಾಡಿ ನೀವು ಉಳ್ಕೊಳ್ತೀರಿ ಅಂದ್ರೆ ಸಾಧ್ಯ ಇಲ್ಲ. ಹಾಗಾಗಿ ಯಾರು ಕೂಡ ನಮ್ಮ ಭಾವನೆಗಳನ್ನ ಕೆರಳಿಸುವಂತ ಕೆಲಸ ಮಾಡಿದ್ರೆ ನಮ್ಮ ಕಾರ್ಯಕರ್ತರು ಯಾರು ಕೂಡ ಸುಮ್ಮನೆ ಇರಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ನಾನು ಕೊಡ್ತಾ ಇದ್ದೇನೆ. ಮತ್ತು ಮುಳುಬಾಗಲಿನಲ್ಲಿ ಆದಂತಹ ಘಟನೆ ಇದು ಯಾಕೆ ಆಗ್ತಾ ಇದೆ? ಹಿಂದೆ ನಮ್ಮ ಸರ್ಕಾರದಲ್ಲಿ ಆಗಿದ್ದಾಗ ಆಗ್ತಾ ಇತ್ತ? ಈ ಸರ್ಕಾರದಲ್ಲಿ ಎಲ್ಲವೂ ನಡೆದು ಹೋಗುತ್ತೆ ಅಂತ ಧೈರ್ಯ ಇದೆ ಜನರಿಗೆ, ಕಿಡಿಗೇಡಿಗಳಿಗೆ ಧೈರ್ಯ ಇದೆ. ನಮಗೆಲ್ಲೋ ಒಂದ್ ಕಡೆ ಇಲ್ಲಿ ಆಶೀರ್ವಾದ ಆಗ್ತದೆ, ಇಲ್ಲಿ ನಾವು ತಪ್ಪು ಮಾಡಿದ್ರು ಕೂಡ ನಮ್ಮನ್ನು ಶಿಕ್ಷೆ ಮಾಡುವಂತ ಸರ್ಕಾರ ಅಲ್ಲ ಅನ್ನುವಂತ ಭಾವನೆ ಅವ್ರಿಗಿರೋದ್ರಿಂದ ಇಂಥ ಕೆಲಸಗಳಾಗ್ತಾ ಇದೆ. ಮತ್ತು ಶ್ರೀರಾಮಚಂದ್ರ ಇರ್ತಕ್ಕಂಥ ಫೋಟೋ ಮತ್ತು ಇಲ್ಲಿ ಕ್ಯಾಲೆಂಡರ್ ಅನ್ನು ಕೂಡ ಮಾಡಿಸಿದ್ದಾರೆ. ಪ್ರತಿ ಮನೆಗೆ ಕೊಡುವಂತ ಕೆಲಸ ತಪ್ಪು ಮಾಡಿ ಮತ್ತು ಪ್ರತಿ ಗ್ರಾಮದಲ್ಲಿ ಇವತ್ತು ಸುವರ್ಣೀಯರು, ನಮ್ಮ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇವತ್ತು ಬಲಹೀನರು, ಈ ಎಲ್ಲ ಸಮುದಾಯಗಳನ್ನ ಕೂಡ ನಾವು ಒಟ್ಟಿಗೆ ತೆಗೆದುಕೊಂಡು, ಹಿಂದೂ ಧರ್ಮ ಅಂದ್ರೆ ಎಲ್ಲರೂ ಸೇರಿದ್ರೇನೆ ಹಿಂದೂ ಧರ್ಮ. ಅದಕ್ಕೆ ನಾನು ಮನವಿ ಮಾಡುವಂಥದ್ದು, ನಮ್ಮ ಸುವರ್ಣೀಯರು, ಸಾಮಾನ್ಯ ವರ್ಗದ ಮುಖಂಡರು ಏನಿರ್ತೀರಿ, ತಾವು ನಿಮ್ಮ ಗ್ರಾಮಗಳಲ್ಲಿ ಇರ್ತಕ್ಕಂಥ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇರ್ತಕ್ಕಂಥ ಕಾಲೋನಿಗಳಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ನೀವೇ ಭೇಟಿ ಕೊಡಿ. ಅವ್ರ ಜೊತೆ ನೀವೇ ಭೇಟಿ ಕೊಟ್ಟು ಅಲ್ಲಿ ನೀವು ಪೂಜೆಯನ್ನು ಮಾಡಿ ಅವರನ್ನು ಕರ್ಕೊಂಡು ಹೋಗಿ ನಮ್ಮ ಸಾಮಾನ್ಯ ಜ ಇವತ್ತು ದೇವಸ್ಥಾನಗಳೇನಿದೆ ನೀವೆಲ್ಲ ಕೂಡ ಇದು ಶಿಡ್ಲಘಟ್ಟದಿಂದ ಆರಂಭ ಆಗಲಿ. ನೀವು ಇದನ್ನೆಲ್ಲ ಕೂಡ ಮಾಡಿದಾಗ ಯಾರು ಕೂಡ ಹಿಂದೂ ಧರ್ಮವನ್ನ ಒಳಿಲಿಕ್ಕೆ ಸಾಧ್ಯ ಇಲ್ಲ. ನಾವ್ ಎಲ್ಲಿ ತನಕ ಇದು ಮಾಡೋದಿಲ್ಲ, ನಮ್ಮಲ್ಲಿ ಜಾತೀಯತೆಯನ್ನು ನಾವು ಮಾಡ್ತೇವೆ, ಅಲ್ಲಿವರೆಗೂ ಹಿಂದೂ ಧರ್ಮಕ್ಕೆ ಅಪಾಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಈ ಒಂದನ್ನ ಅವರು ಬಳಸ್ಕೊಂಡು ಅನೇಕ ಧರ್ಮಗಳು ನೀವು ನೋಡಿದ್ದೀರಿ, ನಾನು ಹೆಸರು ಹೇಳಲಿಕ್ಕೆ ಹೋಗಲ್ಲ. ಮತಾಂತರ ಯಾಕೆ ಮಾಡ್ತಾ ಇದ್ದಾರೆ? ನಾವು ನಮ್ಮ ಹಿಂದೂ ಧರ್ಮದಲ್ಲಿ ವಿಭಜನೆ ಆಗದಿದ್ದಂಗೆ ನಾವು ನೋಡ್ಕೊಂಡ್ರೆ ಯಾವ ಕಾರಣಕ್ಕೂ ಯಾವ ಧರ್ಮದವರು ಏನ್ ಸ್ವಾಮಿಗಳೇ ನಾನು ಹೇಳೋದು ಸರಿನಾ? ಹಾಗಾಗಿ.
ವಿಧಾನಸಭಾ ಕ್ಷೇತ್ರದಲ್ಲಿ ಕೇಸರಿಮಯ ಮಾಡ್ಬೇಕಂತಕ್ಕಂಥ ದೊಡ್ಡ ದೊಡ್ಡದಾಗಿ ಎಲ್ಲರೂ ನಿರ್ಣಯ ಮಾಡಿ ಒಗ್ಗಟ್ಟಾಗಿ ಎಲ್ಲಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳು, ಈಗ ನಮಗೆಲ್ಲ ಗೊತ್ತಿದೆ ಮೋದಿಜಿಯವರ ಬಗ್ಗೆ ಮಾತಾಡಕ್ ಹೋದ್ರೆ ರಾಜಣ್ಣವ್ರು ಮಾತಾಡಿದ್ರು, ಸುಮಾರು ಜನ ಎಲ್ಲ ಮುಖಂಡರು ಮಾತಾಡಿದ್ರೆ ಒಂದ್ ದಿವಸ ಸಾಕಾಗಲ್ಲ. ಅಷ್ಟೊಂದು ಕಾರ್ಯಕ್ರಮ ಒಂದು ಹತ್ತು ವರ್ಷ ಕೊಟ್ಟಿರ್ತಕ್ಕಂಥದ್ದು. ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಇವತ್ತಿನ ಕಾರ್ಯಕ್ರಮ ಬಂದು ನಾವೇನು ಇಪ್ಪತ್ತೆರಡನೇ ತಾರೀಕಿಗೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಯಾವ ರೀತಿ ದೇಶದಲ್ಲಿ ಸಿದ್ಧತೆ ನಡೀತಾ ಇದೆ, ನಾವು ಅದೇ ರೀತಿ ಹದಿನಾಲ್ಕನೇ ತಾರೀಕು ನಾವು ಅವತ್ತು ಮೋದಿಜಿಯವರು ಒಂದು ಎಲ್ಲರೂ ಒಂದು ಆಜ್ಞೆ ಮಾಡಿದ್ದಾರೆ. ಎಲ್ಲಾ ಇರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳು ಒಂದು ಪ್ರತಿ ಹಳ್ಳಿಯಲ್ಲಿ ಇರ್ತಕ್ಕಂಥ ದೇವಸ್ಥಾನ ಕೂಡ ಸ್ವಚ್ಛತಾ ಕಾರ್ಯಕ್ರಮ ಶುರು ಮಾಡಿ ಹದಿನಾಲ್ಕನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಇರ್ತಕ್ಕಂಥ ಊರಲ್ಲಿ ಇರ್ತಕ್ಕಂಥ ಎಲ್ಲಾ ದೇವಸ್ಥಾನ, ನಮ್ಮ ದೇವಸ್ಥಾನ ನಾವೆಲ್ಲ ಸ್ವಚ್ಛತೆ ಮಾಡ್ತಕ್ಕಂಥ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಹದಿನಾಲ್ಕನೇ ತಾರೀಕು ಚಾಲನೆ ಕೊಟ್ಟಿದ್ದೀವಿ ಶಿಡ್ಲಘಟ್ಟದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಅದೇ ರೀತಿ ಈಗ ನಾವೆಲ್ಲ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲಾ ಪಂಚಾಯತಿ ಎಲ್ಲ ಮುಖಂಡರು ಇವತ್ತು ಬಂದಿದ್ದೀರಾ. ಈ ಹೊತ್ತಿನ ಒಂದು ಪೂರ್ವಭಾವಿ ಸಭೆ ಏನ್ ಕರೆದಿದ್ದೀವಿ, ಇಪ್ಪತ್ತೆರಡನೇ ತಾರೀಕು ಏನು ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಒಂದು ಕರೆ ಏನಿದೆ ಆ ನಿಟ್ಟಿನಲ್ಲಿ ನಿಮ್ಗೆಲ್ಲ ಗೊತ್ತಿದೆ. ಮೋದಿಜಿಯವರು ಯಾವತ್ತಾದ್ರೂ ಒಂದು ಕರೆ ಕೊಡ್ತಾರೆ ಅಂತ ಹೇಳಿದ್ರೆ ಅಪರೂಪಕ್ಕೆ ಒಂದು ಕರೆ ಕೊಡ್ತಾರೆ, ಅದು ದೊಡ್ಡ ಮಟ್ಟಕ್ಕೆ ಅದು ಎಲ್ಲರೂ ಪಾಲಿಸ್ತಾರೆ. ದೀಪ ಹಚ್ಬೇಕಂದ್ರೆ ದೀಪ ಹಚ್ತಾರೆ, ತಮಟೆ ಹೊಡಿಬೇಕು, ತಮಟೆ ಹೊಡಿತಾರೆ, ಎಲ್ಲರೂ ಒಂದು ಅವ್ರ ಆಜ್ಞೆಗಳು ಕಾಯ್ತಾರೆ. ಅದೇ ರೀತಿ ಒಂದು ದೊಡ್ಡ ಮಟ್ಟಕ್ಕೆ ಇಪ್ಪತ್ತೆರಡನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಏನಿದೆ, ಮಹಾತ್ಮ ಗಾಂಧೀಜಿಯವರು ಏನು ಕೋರ್ಕೊಂಡಿದ್ರು, ನಮ್ಮ ರಾಜ ನಮ್ಮ ದೇಶ ರಾಮರಾಜ್ಯ ಆಗ್ಬೇಕು ಅಂತ ಐನೂರು ವರ್ಷಗಳಲ್ಲಿ ಏನು ಕಷ್ಟಪಟ್ಟು ಎಲ್ಲಾ ಹೋರಾಟ ಮಾಡಿ ಏನು ದೇವರನ್ನ ಒಂದು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಮೋದಿಜಿಯವರ ನೇತೃತ್ವದಲ್ಲಿ ಅತಿ ಶೀಘ್ರ, ಅದು ತುಂಬಾ ಫಾಸ್ಟ್ ಆಗಿ ಮಾಡಿದ್ದಾರೆ, ಎಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಈ ಇಪ್ಪತ್ತೆರಡನೇ ತಾರೀಕು ನಾವೆಲ್ಲರನ್ನು ಹಬ್ಬದ ತರ ಎಲ್ಲಾ ಆಚರಣೆ ಮಾಡೋಕೆ ಎಲ್ಲಾ ಸಿದ್ಧತೆಗಳು ಮಾಡ್ಕೊಳ್ಳೋಣ. ಏನಿವತ್ತು ಈ ಕಾರ್ಯಕ್ರಮ ಮುಗಿದ ಮೇಲೆ ಸ್ವಚ್ಛತಾ ಒಂದು ಕೋಟೆ ಸರ್ಕಲ್ ಅಲ್ಲಿ ಒಂದು ಶ್ರೀರಾಮನ ದೇವಸ್ಥಾನ ಸ್ವಚ್ಛತೆ ಕಾರ್ಯಕ್ರಮ ಮಾಡೋದು, ಎಲ್ಲರೂ ಸೇರಿ ಹೋಗಿ ಒಂದು ಒಂದು ಸ್ವಚ್ಛತೆ ಕಾರ್ಯಕ್ರಮ ಮಾಡೋಣ. ನಾವತ್ತು ಮೊನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗ ಶುರು ಮಾಡಿದಾಗ ಅರ್ಧ ಗಂಟೆಯಲ್ಲಿ ಕೆಲಸ ಮುಗಿದೋಯ್ತು. ಮನ್ಸು ಮಾಡೋದೇ ದೊಡ್ಡ ವಿಷಯನೇ ಇಲ್ಲ. ಒಂದು ದೇವಸ್ಥಾನ ಸ್ವಚ್ಛತೆ ಮಾಡ್ಬೇಕಂದ್ರೆ ಒಂದೊಂದು ಕೈ ಹಾಕಿದ್ರೆ ಅರ್ಧ ಗಂಟೆಯಲ್ಲಿ ನಿಮ್ಮಲ್ಲಿ ಊರಲ್ಲಿ ಇರ್ತಕ್ಕಂಥ ದೇವಸ್ಥಾನನೂ ಅಷ್ಟೇ, ಎಲ್ಲರೂ ಸೇರಿ ಒಂದು ಕೈ ಹಾಕಿದ್ರೆ ಅರ್ಧ ಗಂಟೆಯಲ್ಲಿ ಕೆಲಸ ಮುಗೀತದೆ. ಈ ಕೆಲಸ ಎಲ್ಲರೂ ದಯವಿಟ್ಟು ಎಲ್ಲರೂ ಮಾಡ್ಬೇಕು. ಅವತ್ತು ಏನು ಏನು ಕರೆ ಕೊಟ್ಟಿರ್ತಕ್ಕಂಥದ್ದು ಏನಿದೆ, ಮನೆ ಮನೆಯಲ್ಲಿ ಎಲ್ಲರೂ ಒಂದು ಸಾಯಂಕಾಲ ಐದು ಗಂಟೆಗೆ ಉತ್ತರ ಭಾಗದಲ್ಲಿ ದೇವಸ್ಥಾನ, ಒಂದು ರಾಮನ ದೇವಸ್ಥಾನ ಉತ್ತರ ಭಾಗದಲ್ಲಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ಏನ್ ನಾವು ಉತ್ತರ ಭಾಗದಲ್ಲಿ ದೇವ ದೀಪ ಅನಿಸ್ಬೇಕಂತಕ್ಕಂಥ ಒಂದು ಕರೆ ಕೊಟ್ಟಿದ್ದಾರೆ. ಅದೇ ರೀತಿ ಅವತ್ತು ದೇವಸ್ಥಾನ ಬೆಳಿಗ್ಗೆಯಿಂದ ಎಲ್ಲರೂ ಕಾತುರದಿಂದ ನೋಡ್ತಾರೆ. ಆಲ್ರೆಡಿ ಕರಪತ್ರ ಆಮೇಲಿಂದ ನಮ್ಮೊಂದು ಮಂತ್ರದ ಎಲ್ಲ ಬಂದ್ಬಿಟ್ಟು ಈಗ ಕೊಟ್ಟಿರೋ ಎಲ್ಲ ಮಂತ್ರಾಕ್ಷತೆ ಕೊಟ್ಟಿರ್ತಕ್ಕಂಥ ಮನೆ ಮನೆಗೆ ಈಗೆಲ್ಲ ತಲುಪ್ಸಕ್ಕೆ ಎಲ್ಲರೂ ಕೊಟ್ಟಿದ್ದೀವಿ. ದಯವಿಟ್ಟು ಎಲ್ಲ ತಲುಪಿಸಿ ದೇವಸ್ಥಾನ ಸ್ವಚ್ಛತಾ ಮಾಡಿ ಒಂದಷ್ಟು ದೇವಸ್ಥಾನದಲ್ಲೆಲ್ಲ ಹಬ್ಬದ ವಾತಾವರಣ, ಏನೋ ಮಾವಿನ ತೋರಣ ಕಟ್ಟಬೇಕು, ಅಲ್ಲಿಂದ ಬಾಳೆ ತಿಂಡಿಗಳು ಕಟ್ಟಬೇಕು, ಅದರಿಂದ ಅದ್ರ ಜೊತೆಗೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ದೇವಸ್ಥಾನದಲ್ಲಿ ಪೂಜೆಗಳು ಮಾಡಿಸಿ ಸಾಯಂಕಾಲ ಏನು ಭಜನೆ ಮಾಡ್ತಕ್ಕಂಥದ್ದು, ಅದರ ಮೇಲೆ ಮಂಗಳಾರತಿ ಮಾಡ್ತಕ್ಕಂಥ ವಿಷಯದಲ್ಲಿ ದೊಡ್ಡ ಮಟ್ಟಕ್ಕೆ ಮಂಗಳಾರತಿ ಮಾಡ್ತಕ್ಕಂಥದ್ದು, ಭಜನೆ ಮಾಡ್ತಕ್ಕಂಥದ್ದು, ಎಲ್ಲಾ ಕಾರ್ಯಕ್ರಮ ನಮ್ಮ ಎಲ್ಲಾ ಕ್ಷೇತ್ರದಲ್ಲಿ ಎಲ್ಲರೂ ಎಲ್ಲಾ ಮುಖಂಡರು ಅವರವ್ರ ಊರಲ್ಲಿ ದಯವಿಟ್ಟು ದೊಡ್ಡ ಮಟ್ಟಕ್ಕೆ ಒಗ್ಗಟ್ಟಾಗಿ ಹಬ್ಬದ ವಾತಾವರಣ ಆಚರಣೆ ಮಾಡ್ಬೇಕಂತ ಈ ಕಾರ್ಯಕ್ರಮಕ್ಕೆ ಇವತ್ತೊಂದಷ್ಟು ಏನೊಂದಷ್ಟು ಬ್ಯಾನರ್ ಕೊಡ್ಬೇಕು, ಒಂದು ಫ್ಲಾಗ್ ಕೊಡ್ಬೇಕು, ಒಂದಷ್ಟು ಶೆಲ ಕೊಡ್ಬೇಕು, ಏನೋ ವ್ಯವಸ್ಥೆ ಒಂದಷ್ಟು ವ್ಯವಸ್ಥೆಯನ್ನು ಮಾಡಿದೆ ನಮ್ಮ ಒಂದು ಟ್ರಸ್ಟ್ ಇಂದ ಆ ವ್ಯವಸ್ಥೆಯನ್ನು ಮಾಡಿದೆ. ಈಗೆಲ್ಲ ಒಂದು ಪಂಚಾಯತಿ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಇವತ್ತು.
ಶ್ರೀರಾಮನ ಜಪ ನಡೀತಾ ಇದೆ. ಪ್ರತಿನಿತ್ಯ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಉತ್ತರ ಭಾರತದಲ್ಲಿ ದೊಡ್ಡ ಹಬ್ಬಗಳ ರೀತಿಯಲ್ಲಿ ಎಲ್ಲರೂ ಕೂಡ ಸಾಮೂಹಿಕವಾಗಿ ಎಲ್ಲವನ್ನು ತೊರೆದು ಜಾತಿ ಮತ ಭೇದ ಬಿಟ್ಟು ಇಡೀ ಭಾರತದ ನೂರ ನಲವತ್ತು ಕೋಟಿ ಜನರು ಕೂಡ ಇವತ್ತು ಶ್ರೀರಾಮನ ಭವ್ಯ ಶ್ರೀರಾಮ ಮಂದಿರ ಕಟ್ಟಿದರೆ ಅದರ ಉದ್ಘಾಟನೆಗೆ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಎಲ್ಲ ಕೂಡ ಕಾತರದಿಂದ ಕಾದಿದ್ದೀವಿ. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಕೂಡ ಎಲ್ಲ ರೀತಿಯಲ್ಲೂ ಸಜ್ಜಾಗಿ ನಿಂತಿದ್ದೀವಿ.
ನಾಳೆ ಏನು ಇಪ್ಪತ್ತೆರಡನೇ ತಾರೀಕು ನರೇಂದ್ರ ಮೋದಿ ಅವರು, ನಮ್ಮೆಲ್ಲ ನೆಚ್ಚಿನ ನಾಯಕ ನರೇಂದ್ರ ಮೋದಿ ಅವರು ಕೊಟ್ಟಂತ ಆದೇಶ ಮೇರೆಗೆ ಅಥವಾ ಶ್ರೀರಾಮ ಸೇವಾ ಟ್ರಸ್ಟ್ ಇರ್ಬೋದು, ಅಥವಾ ಬಜರಂಗ ದಳ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಸೇರಿ ಈ ಒಂದು ಕಾರ್ಯಕ್ರಮ ಇಡೀ ರಾಷ್ಟ್ರಾದ್ಯಂತ ಒಂದು ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮೂವತ್ನಾಲ್ಕು ಗ್ರಾಮ ಪಂಚಾಯತ್ಗಳಲ್ಲೂ, ನಗರಸಭೆಯಲ್ಲೂ ಮತ್ತು ನಗರದ ಎಲ್ಲ ವಾರ್ಡ್ಗಳನ್ನೆಲ್ಲ ನೆಚ್ಚಿನ ಕಾರ್ಯಕರ್ತರು, ಬಂಧುಗಳು, ಎಲ್ಲ ಸಮುದಾಯದ ಮುಖಂಡರು ಕೂಡ ಇವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ತಮಗೆಲ್ಲ ಗೊತ್ತೇ ಇದೆ, ಏನು ಮಂತ್ರಾಕ್ಷರ ಎಲ್ಲ ಕೂಡ ತಾಲೂಕಿನಾದ್ಯಂತ ಪ್ರತಿಯೊಂದು ಹಳ್ಳಿ ಕೂಡ ಎಲ್ಲ ಕಳಿಸ್ಕೊಟ್ಟಿದ್ವಿ. ನಗರದಲ್ಲೂ ಕೂಡ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ವಿತರಣೆ ಮಾಡ್ತಾ ಇದ್ದೀವಿ. ಇದೆಲ್ಲ ಮೂಲ ಉದ್ದೇಶ ಇಷ್ಟೇ, ಐನೂರು ವರ್ಷಗಳ ಹಿಂದೆ ಏನು ಹೋರಾಟ ಮಾಡಿ ಎಷ್ಟೋ ಜನ ಪ್ರಾಣ ಬಲಿದಾನ ಆಗಿ ರಾಮ ಮಂದಿರವನ್ನು ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಇವತ್ತು ರಾಮ ಮಂದಿರವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಆ ರಾಮ ಮಂದಿರ ನಿರ್ಮಾಣ ಮಾಡಬೇಕಾದ್ರೆ ನಿಮ್ಮೆಲ್ಲರ ಸಹಾಯ ಇದೆ. ಎಲ್ಲ ರೀತಿಯಲ್ಲೂ ಕೂಡ ಇಡೀ ರಾಷ್ಟ್ರದ ಉದ್ದಕ್ಕೂ ಕೂಡ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಮತ್ತು ಗುಜರಾತಿಂದ ಅಸ್ಸಾಂವರೆಗೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನ ಕೈಲಾದಂತಹ ಸೇವೆಯನ್ನು ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ. ಅವೆಲ್ಲ ಕಾರಣದಿಂದ ಭವ್ಯವಾದ ರಾಮ ಮಂದಿರ ಇವತ್ತು ನಮ್ಮ ಅಯೋಧ್ಯೆಯಲ್ಲಿ ತಲೆ ಎತ್ತಿದೆ. ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ನಮ್ಮ ಗ್ರಾಮದಲ್ಲೂ ಕೂಡ ಪ್ರತಿಯೊಂದು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮೂವತ್ನಾಲ್ಕು ಗ್ರಾಮ ಪಂಚಾಯತ್ಗಳಲ್ಲೂ ಮತ್ತು ನಗರಗಳಲ್ಲೂ ಕೂಡ ಪ್ರತಿಯೊಂದು ದೇವಸ್ಥಾನ ಸ್ವಚ್ಛ ಮಾಡಿ ಅವನ್ನೆಲ್ಲ ಕೂಡ ಹಬ್ಬದ ರೀತಿಯಲ್ಲಿ ಒಂದು ಶ್ರೀರಾಮನ ಭಜನೆ ಮಾಡಿ, ಶ್ರೀರಾಮನ ಜ್ಞಾನ ಮಾಡಿ ಅವರ ಆಶೀರ್ವಾದ ಪಡಬೇಕಂತ ಈ ಸಂದರ್ಭದಲ್ಲಿ ನಾವೆಲ್ಲ ಮುಖಂಡರು ಕೂಡ ಚರ್ಚೆ ಮಾಡಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೇವೆ. ಅತ್ಯಂತ ಉತ್ತಮವಾದ ಯೋಜನೆಗಳು ನಿಮಗೆಲ್ಲ ಗೊತ್ತಿದೆ. ತಾವೆಲ್ಲರೂ ಕೂಡ ನಿಮ್ಮ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ನಿಮ್ಮ ಮನೆಯಲ್ಲಿ, ನಿಮ್ಮ ನಿಮ್ಮ ವಾರ್ಡಲ್ಲಿ ಕೆಲಸ ಮಾಡಬೇಕು. ಈ ಕೇವಲ ಮೂರು ದಿನ ನಾಲ್ಕು ದಿವಸ ಅಷ್ಟೇ ಇರೋದು. ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗ್ತದೆ, ಸಂಜೆ ಮೂರು ಗಂಟೆವರೆಗೆ ಇರ್ತದೆ. ಆ ಕ್ರಮ ಆ ಒಂದು ಸಮಯದಲ್ಲಿ ಒಂದು ಎರಡು ಮೂರು ದಿವಸ ಇಟ್ಟು ಆ ಶ್ರೀರಾಮನ ಸೇವೆ.
ಅಯೋಧ್ಯೆ ರಾಮ ಜೈ ಜೈ ರಾಮ, ಜಾನಕಿ ರಾಮ, ರಾಜ ರಾಮ, ರಘುಪತಿ ರಾಮ, ರಾಜ ರಾಮ, ಅಯೋಧ್ಯೆ ರಾಮ, ರಘುಪತಿ ರಾಮ, बोलो श्री रामचंद्र महाप्रभु की, बोलो श्री रामचंद्र महाप्रभु की, बोलो।
ಚೂರು ವೈಡ್ ಎತ್ಕೊಳ್ಳಿ ಕೊಡುತ್ತೆ ಎಲ್ಲ.
ಅಣ್ಣ ಬಾವುಟ ಅಣ್ಣ, ಇನ್ನೂ ಸ್ವಲ್ಪ ಹಿಂದೆ ಬಣ್ಣ.
ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ.
ಏ ಯಾರು ಸೈಡ್ ಬರೋಣ, ಕೆಲ್ಸ ಮಾಡಿಲ್ಲ, ಸೈಡ್ ಬಣ್ಣ ಹೋದ್ರು ಕೊಡಕ್ ಬಂದವರು.
ಸರ್ ಈ ಕಡೆ ಸರ್, ಈ ಕಡೆ.
ಕೊಡಿ ಸರ್ ಪರ್ಕೆ.
ತಳ್ಬಿಡ್ತಾರೆ, ಅದಕ್ಕೋಸ್ಕರ ಪಾಪ ನಿಮ್ಗೆ. ಸರ್ ಮುಂದೆ ಬನ್ನಿ ಸರ್. ಸರ್ ಸರ್ ಒಂಚೂರು ಮುಂದೆ ಬನ್ನಿ ಮೇಡಮ್, ಒಂದು ನಿಮಿಷ ಮೇಡಮ್.